ಎಲ್ಲರಿಗೂ ನಮಸ್ಕಾರ, welcome back to my channel. ನಾನು ಮಾಲಾ. ಎಲ್ಲ ಹೇಗಿದ್ದೀರಾ? ನಾನು ಯಶವಂತಪುರ ರೈಲ್ವೆ ಸ್ಟೇಷನಲ್ಲಿ ಯಾಕಿದ್ದೀನಿ ಅಂತ ಅಂದ್ಕೊತಾ ಇದ್ದೀರಲ್ವ, ಅದಕ್ಕೆ ಒಂದು ರೀಸನ್ ಇದೆ. ಪೂರ್ತಿ ವೀಡಿಯೋನ ವಾಚ್ ಮಾಡಿ, ಹಾಗೆ ಲೈಕ್ ಮಾಡಿ. ಎಲ್ಲೂ ಯಾರೂ ಸ್ಕಿಪ್ ಮಾಡಬೇಡಿ ವೀಡಿಯೋನ, ಏಕೆಂದರೆ ತುಂಬ ಡೀಟೇಲ್ಸ್ ಇದೆ. ಸೊ ಹಾಗಾಗಿ ನಾನು ಯಶವಂತಪುರ ರೈಲ್ವೆ ಸ್ಟೇಷನಿಗೆ ಬಂದಿದ್ದ ಕಾರಣ ಏನು ಅಂದರೆ, ನನ್ನ ಮಗಳಿಗೆ ಮುಡಿ ಕೊಡಬೇಕಾಗಿತ್ತು. ಅಂದರೆ ಧರ್ಮಸ್ಥಳ ಹೊರಟಿದ್ದು ಫ್ಯಾಮಿಲಿ ಜೊತೆಗೆ. ನನ್ನ ನಾದಿನಿ ಬಂದಿದ್ಲಲ್ಲ ಊರಿಂದ, ಸೊ ಹಾಗಾಗಿ ಅವಳನ್ನೂ ಕರ್ಕೊಂಡು ಯಶವಂತಪುರ ರೈಲ್ವೆ ಸ್ಟೇಷನಿಗೆ ಬಂದು, ಅಂದರೆ ಊರಿಗೆ ಹೋಗಬೇಕು, ಅಲ್ಲಿಂದ ಅತ್ತೆ ಮಾವ ಅಪ್ಪ ಅಮ್ಮ ಎಲ್ಲರನ್ನೂ ಕರ್ಕೊಂಡು ಹೋಗಬೇಕು. ಸೊ ಹಾಗಾಗಿ ನಾವು ರೈಲಲ್ಲಿ ಟ್ರಾವೆಲ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ವು. ಸೊ ನಾವು ಬುಕ್ಕಿಂಗ್ ಮಾಡ್ಕೊಂಡಿದ್ದು ಆಲ್ರೆಡಿ. ಸೊ ಹಾಗಾಗಿ ನಾವು ರೈಲ್ವೆ ಸ್ಟೇಷನ್ ಬಂದಾದಮೇಲೆ ಅರಸೀಕೆರೆ ಜಂಕ್ಷನಲ್ಲಿ ಇಳ್ಕೊಂಡು ಸ್ವಲ್ಪ ವೀಡಿಯೋ ಮಾಡ್ಕೊಳೋಣ ಅಂತ ಹೇಳಿ ವೀಡಿಯೋ ಮಾಡ್ತಾಯಿದ್ದೀನಿ. ಇದು ನಮ್ಮದು ಅರಸೀಕೆರೆ ಜಂಕ್ಷನ್ ಆಗಿರುತ್ತೆ. ಸೊ ನಾನು, ನಮ್ಮ ಯಜಮಾನ್ರು, ನಮ್ಮ ನಾದಿನಿ ಮೂರು ಜನನೂ ಹೋಗ್ತಾ ಇದ್ದೀವಿ. ಸ್ವಲ್ಪ ದೂರ ನಡೆದ್ರೆ ಬಸ್ ಸ್ಟಾಪ್ ಸಿಗುತ್ತೆ. ಸೊ ಹಾಗಾಗಿ ನಾವು ಅದನ್ನು ನಡ್ಕೊಂಡು ಹೋಗೋಣ ಅಂದ್ಕೊಂಡು ಪ್ಲ್ಯಾನ್ ಮಾಡ್ಕೊಂಡು ನಡ್ಕೊಂಡೇ ಹೋದೆ. ಆಟೋಗಳು ಇರುತ್ತೆ, ಬಟ್ ಸ್ವಲ್ಪ ಒಂದು 500 ಮೀಟರ್ಸಲ್ಲೇ ಇದೆ ಸೊ ಬಸ್ ಸ್ಟಾಪು. ಸೊ ಹಾಗಾಗಿ ನಾವೇನು ಆಟೋದಲ್ಲಿ ಹೋಗಲಿಲ್ಲ, ನಡ್ಕೊಂಡೇ ಹೋದು. ಇದು ಬಂದು ಅರಸೀಕೆರೆ ಬಸ್ ಸ್ಟಾಪ್ ಆಗಿರುತ್ತೆ. ಇಲ್ಲಿ ಪೂರ್ತಿ ನೋಡೋದು ಎಷ್ಟೊಂದು ಜನ ಇದ್ದಾರೆ, ಬಸ್ಸಿಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದಾರೆ ಅಂತ. ನಾವು ಅರಸೀಕೆರೆಯಲ್ಲಿ ಇಳಿದಾಗಲೇ ಒಂದು 10:30 10:45 ಆಗೋಗಿತ್ತು. ಬೆಳಗ್ಗೆ ಏನು ಮನೆಗೆ ಹೋಗ್ಬಿಟ್ಟು ನೈಟು ಊಟ ಮಾಡಿಕೊಂಡು ಮನೇಲಿ ಮಲ್ಕೊಂಡಾದ್ಮೇಲೆ ಬೆಳಗ್ಗೆ ಎದ್ದಿದ ತಕ್ಷಣ ಫಸ್ಟು ಮನೆದೇವ್ರಿಗೆ ಹೋಗಬೇಕಾಗಿತ್ತು. ಸೊ ಹಾಗಾಗಿ ನಾನು ಮನೆದೇವರಿಗೆ ಬಂದಿದ್ದು. ನೋಡ್ತಾ ಇದ್ದೀರಲ್ಲ, ಇದು ಬಂದು ನಮ್ಮದು ಮನೆದೇವರು ಕಂಡಗ್ದಹಳ್ಳಿ, ಅಂದರೆ ಇದು ಕಡೂರು ಅಲ್ಲಿ ಬರುತ್ತೆ. ನಿಮಗೆ ಆಲ್ರೆಡಿ ಈ ವಿಡಿಯೋನ ನಾನು ಮಾಡಿ ಹಾಕಿದ್ದೀನಿ, ಅಂದರೆ ವಿಡಿಯೋದಲ್ಲಿ ಪೂರ್ತಿ ವಿಡಿಯೋನ ನಿಮಗೆ ತೋರಿಸಿದ್ದೀನಿ. ಇದರಲ್ಲಿ ಸ್ವಲ್ಪ ಮಾತ್ರ ತೋರಿಸ್ತೀನಿ, ಏಕೆಂದರೆ ಮನೆದೇವ್ರಿಗೆ ಹೋಗಿದ್ವಲ್ಲ, ಸೊ ಹಾಗಾಗಿ ಎಲ್ಲಿಗೆ ಹೋಗಿದ್ದು ಅಂತ ಸ್ವಲ್ಪ ವೀಡಿಯೋನ ನಿಮಗೆ ತೋರಿಸ್ತಾ ಇದ್ದೀನಿ ಅಷ್ಟೇ. ಪೂರ್ತಿ ವೀಡಿಯೋ ಏನೂ ಮಾಡೋಕ್ಕೋಗಿಲ್ಲ ದೇವಸ್ಥಾನದ್ದು. ನಾವು ಫಸ್ಟು ಎಲ್ಲಿಗೆ ಹೋಗಬೇಕಾದ್ರೂ ಫಸ್ಟು ಮನೆದೇವ್ರಿಗೆ ಹೋಗಿ ಪೂಜೆ ಮಾಡಿಸ್ಕೊಂಡಾದಮೇಲೆ ಮುಂದೆ ಕಾರ್ಯ ಮಾಡಬೇಕಾಗುತ್ತೆ. ಸೊ ಹಾಗಾಗಿ ನೈಟೇ ಟ್ರಾವೆಲ್ ಇದ್ದಿದ್ದರಿಂದ ಶನಿವಾರ ನಾನು ಅಷ್ಟೊಂದು ವೀಡಿಯೋ ಮಾಡೋಕ್ಕಾಗಿರ್ಲಿಲ್ಲ, ಏಕೆಂದರೆ ಪಾಪು ಎಲ್ಲ ಇಟ್ಕೊಬೇಕಾಗಿತ್ತು. ನಮ್ಮ ಅಪ್ಪಾಜಿದೇ ಒಂದು ಆಟೋ ಇದೆ, ಅಂದರೆ ಅವರು ಒಂದು ಆಟೋ ಓಡಿಸ್ತಾರೆ. ಸೊ ಅದರಲ್ಲೇ ನಾವು ಟ್ರಾವೆಲ್ ಮಾಡಿದ್ದು. ನೋಡಿದ್ರಲ್ಲ, ಅದೇ ಆಟೋ ನನ್ನ ಮಗಳು ನಿಂತ್ಕೊಂಡಿದ್ಲು. ಪೂರ್ತಿ ಕತ್ತಲೆ ಆಗಿತ್ತು. ಧರ್ಮಸ್ಥಳ ಹೋಗೋ ಹೊತ್ತಿಗೆ ನಮಗೆ 2:30 ಆಗಿತ್ತು. ಸ್ವಲ್ಪ ಹೊತ್ತು ಮಲ್ಕೊಂಡಾದಮೇಲೆ ಇನ್ನು ಮುಡಿ ಕೊಡಬೇಕಾಗಿತ್ತಲ್ಲ, ಸೊ ಲೈನಲ್ಲಿ ನಿಲ್ಲಲೇಬೇಕಾಗಿತ್ತು. ನೋಡೋಣ ಲೈನು ಓಪನ್ ಇರುತ್ತೋ ಇಲ್ವೋ ಅಂದ್ಕೊಂಡು ಏನು ನೋಡ್ಕೊಂಬರೋಣ ಅಂತ ಸ್ವಲ್ಪ ನೋಡ್ಕೊಂಬರೋಕ್ಕೆ ಅಂತ ಹೊರಟು. ಅಷ್ಟರಲ್ಲಿ ನಮ್ಮ ಯಜಮಾನ್ರು ಸ್ವಲ್ಪ ವೀಡಿಯೋ ಮಾಡ್ತೀನಿ ಅಂತ ನೋಡಿದ್ರು. ಇದು ಬಂದು ಹಳೆಯದು ಏನು ರಥಗಳು ಬರುತ್ತಲ್ಲ, ಪ್ರತಿಯೊಂದು ಊರಿಂದು ದೇವಸ್ಥಾನಗಳಲ್ಲಿ ಯಾವ್ಯಾವ ಥರ ಇರುತ್ತೆ ಅಂತ ರಥಗಳನ್ನ ಪೂರ್ತಿ ಏನು ಕೆತ್ತನೆ ಮಾಡಿ ಅಲ್ಲಿ ಇಟ್ಟಿದ್ದಾರೆ. ಅಂದರೆ ಎಕ್ಸಿಬಿಷನ್ ಥರ ಸ್ವಲ್ಪ ಇಟ್ಟಿದ್ದಾರೆ, ತುಂಬ ಚೆನ್ನಾಗಿತ್ತು. ನೋಡಿದ್ರಲ್ಲ, ಮಧ್ಯರಾತ್ರಿ ಮಿಡ್ ನೈಟಲ್ಲಿ ಎಲ್ಲ ಮಲ್ಕೊಂಬಿಟ್ಟಿದ್ರು ಪಾಪ. ಏಕೆಂದರೆ ಟ್ರಾವೆಲ್ ಮಾಡಿರ್ತಾರೆ, ಜೊತೆಗೆ ನಿದ್ದೆ ಬೇರೆ ಇರುತ್ತಲ್ಲ. ಸೊ ಹಾಗಾಗಿ 2:30 3 ಗಂಟೆ ಇದರಲ್ಲಿ ಈ ವಿಡಿಯೋ ಮಾಡಿರೋದು. ತುಂಬ ಚೆನ್ನಾಗಿ ಮೂಡಿ ಬಂದಿತ್ತು. ಜೊತೆಗೆ ನಮಗೆ 4:30ಗೆ ಎದ್ಬಿಟ್ಟು ಅವಳಿಗೆ ಮುಡಿ ತೆಗಿಯೋದ್ರಿಂದ ಟಿಕೆಟೆಲ್ಲ ತೊಗೊಬೇಕಲ್ವ, ಸೊ ಲೈನಲ್ಲಿ ನಿಲ್ಲಬೇಕು ಅಂದ್ಬಿಟ್ಟು ಪೂರ್ತಿ ನಡ್ಕೊಂಡು ಹೋಗ್ತಾ ಇದ್ದೀವಿ. ಏನು ಎಲ್ಲಿಗೆ ಅಂತ ಕೇಳಿದ್ರೆ ಅದೇ ಮುಡಿ ತೆಗಿಯೋ ದೇವಸ್ಥಾನ ಏನೋ ಸ್ಥಳಕ್ಕೆ.
ಅವಳಂತೂ ಪೂರ್ತಿ ನಿದ್ದೆ ಮಾಡಿಬಿಟ್ಟಿದ್ಲು. ಅವಳು ಮುಡಿ ತೆಗ್ಸೋವರೆಗೂ ಅವಳು ನಿದ್ದೆ ಮಾಡ್ತಾನೇ ಇದ್ಲು ಪಾಪ. ನಾನು, ನಮ್ಮ ಅತ್ತೆ, ನಮ್ಮಮ್ಮ, ನನ್ನ ನಾದಿನಿ ಮತ್ತು ನಮ್ಮ ಅತ್ತೆ, ಇನ್ನೊಬ್ಬರು ನಮ್ಮ ಅತ್ತೆ ಬಂದಿದ್ದರು, ನಮ್ಮ ಅಕ್ಕ, ನಮ್ಮ ಭಾವ, ನಮ್ಮಪ್ಪ ಎಲ್ಲರೂ ಪೂರ್ತಿ ಅದೇ ಗಾಡೀಲಿ ಟ್ರಾವೆಲ್ ಮಾಡಿದ್ರು. ನೋಡಿ, ನಾವು ಏನು ಮುಡಿ ತೆಗೆಸೋಕ್ಕೆ ಅಂತ ಲೈನಲ್ಲಿ ನಿಂತಿದ್ದೀವಲ್ಲ, ತುಂಬ ರಶ್ ಇತ್ತು. 4:30ಗೆ ನಮ್ಮ ಎಂಟ್ರಿ ಆಗಿರೋದು. ಸುಮಾರು ಒಂದು 100 ಈ ಥರ ಡೋರ್ಸ್ದು ಅಂದರೆ ಏನು ಕಾಲಮ್ನ ನಾವು ದಾಟ್ಕೊಂಡು ಹೋದು. ಅದ ನೋಡಿದ್ರಲ್ಲ ಎಷ್ಟು ಚೆನ್ನಾಗಿದ್ದೀವಿ ಅಂತ. ಇಲ್ಲೆಲ್ಲ ನಿಂತಿರೋರೆಲ್ಲ ಮುಡಿ ಕೊಡೋರೆ, ನಮ್ಮಮ್ಮನೂ ಅತ್ತೆನೂ ಮುಡಿ ಕೊಡೋಕೆ ಬಂದಿದ್ದಾರೆ. ಅವರು ಅನ್ಎಕ್ಸ್ಪೆಕ್ಟೆಡಾಗಿ ಏನು ಮುಡಿ ಕೊಡ್ತೀನಿ ಅಂತ ಅಂದರು. ಸೊ ನಮಗೇನು ಅದಕ್ಕೆ ಪ್ಲ್ಯಾನ್ ಇರಲಿಲ್ಲ ಪಾಪ ನಮ್ಮಮ್ಮನಿಗೆ, ಆದ್ರೂ ಕೊಡ್ತೀನಿ ಅಂತಂದರು. ಓಕೆ, ಖುಷಿ ಆಯಿತು ಅವ್ರು ಕೊಡ್ತೀನಿ ಅಂದಿದ್ದು. ನಮ್ಮ ಅಕ್ಕ ಆಲ್ರೆಡಿ ನಿದ್ದೆ ಮಾಡ್ತಾನೇ ಇದ್ದಾಳೆ. ತುಂಬ ವೀಡಿಯೋಗಳೆಲ್ಲ ಇದೆ ಅವ್ರದ್ದು, ನಿದ್ದೆ ಮಾಡೋದು, ಕಿತಾಪತಿ ಮಾಡೋದು. ನೋಡಿ ಎಷ್ಟು ಜನ ಇದ್ದಾರೆ ಎಲ್ಲ ಮುಡಿ ಕೊಡೋಕ್ಕೆ ಅಂತಲೇ. ಹರಕೆ ಮುಡಿ ಇದೆ, ಪಂಚ ಮುಡಿ ಇದೆ, ಯಾವ ಥರ ಬೇಕಾದ್ರೂ ಮುಡಿ ಕೊಡ್ಬೋದು. ಆ ಲೈನೆಲ್ಲ ಆದಮೇಲೆ ನಾವು ಇನ್ನೊಂದು ಲೈನಿಗೆ ಬಂದು, ಅಂದರೆ ಟಿಕೆಟ್ ತೊಗೊಂಡು ನಮ್ಮದು 21 ಏನು ಇದಿತ್ತು, ನಂಬರ್ ಇತ್ತು. ಸೊ ಹಾಗಾಗಿ ನಾವು ಮತ್ತೆ ಅದೇ ಥರನೇ ಒಂದು ಲೈನಲ್ಲಿ ನಿಂತ್ಕೊಂಡು ಕಾಯ್ತಾ ಇದ್ದು. ನಮ್ಮಮ್ಮಂಗೆ ಏನು ಪೂರ್ತಿ ಏನು ಕಟ್ಟಿಂಗ್ ಎಲ್ಲ ಮಾಡ್ಸೋಕ್ಕೆ ಏನು ಮುಡಿ ಕೊಡೋಕ್ಕೆ ಅಂದ್ಬಿಟ್ಟು ಇದು ಮಾಡೋದು. ಅದೆಲ್ಲ ಮುಡಿ ಕೊಟ್ಕೊಂಡು ಸ್ನಾನ, ಮಕ್ಕಳಿಗೆಲ್ಲ ಸ್ನಾನ ಮಾಡಿಕೊಂಡು ನಾವು ಸ್ನಾನ ಮಾಡೋಕ್ಕೆ ಅಂತ ಹೇಳಿ ಹೊರಟು. ಅಂದರೆ ಮುಡಿ ಕೊಡೋದನ್ನ ನಾವು ಯಾಕೆ ವೀಡಿಯೋ ಮಾಡಲಿಲ್ಲ ಅಂತಂದು, ಮುಡಿ ಕೊಡೋದನ್ನ ವೀಡಿಯೋ ಯಾಕೆ ಮಾಡಲಿಲ್ಲ ಅಂತಂದರೆ ಅಲ್ಲಿ ವೀಡಿಯೋ ಅಲೌಡ್ ಇರಲಿಲ್ಲ. ಸೊ ಹಾಗಾಗಿ ಅದನ್ನು ಮಾಡೋಕ್ಕೋಗಲಿಲ್ಲ. ನಾವೀಗ ಏನು ಮಕ್ಕಳಿಗೆಲ್ಲ ಸ್ನಾನ ಮಾಡಿಕೊಂಡು ಅವರಿಗೆಲ್ಲ ರೆಡಿ ಮಾಡಿಕೊಂಡು ಈಗ ಬಸ್ ಅದೇ ಗಾಡೀಲಿ ಟ್ರಾವೆಲ್ ಮಾಡ್ತಾಯಿದ್ವಿ. ಎಲ್ಲಿಗೆ ಅಂತಂದರೆ ನಾವೆಲ್ಲ ಸ್ನಾನ ಮಾಡಬೇಕಲ್ಲ, ಸೊ ಹಾಗಾಗಿ ನದಿಗೆ ಹೋಗೋಣ, ನದಿಗೆ ಹೋಗೋಕ್ಕೆ ನಾವೆಲ್ಲ ಟ್ರಾವೆಲ್ ಮಾಡ್ತಾಯಿದ್ವಿ. ಅದು ಸ್ವಲ್ಪ ವೀಡಿಯೋ ಮಾಡ್ಕೊಳೋಣ ಅಂತ ಹೇಳ್ಬಿಟ್ಟು ಸುತ್ತಮುತ್ತ ಎಲ್ಲ ವೀಡಿಯೋ ಮಾಡ್ತಾರೆ. ತುಂಬ ಚೆನ್ನಾಗಿತ್ತು ಮಾತ್ರ. ಒಂದೇ ಫ್ಯಾಮಿಲಿ ಈ ಥರ ಎಂಜಾಯ್ ಮಾಡೋದು ಅಂದರೆ ಸಖತ್ ಚೆನ್ನಾಗಿರುತ್ತಲ್ವ. ನೀವು ಯಾರ್ಯಾರು ಯಾವ ಥರ ಹೋಗಿದ್ದೀರಿ, ಫ್ಯಾಮಿಲಿ ಜೊತೆ ಹೋಗಿದ್ದೀರಾ ಇಲ್ಲ ಫ್ರೆಂಡ್ಸ್ ಜೊತೆ ಹೋಗಿದ್ದೀರಾ, ಕಮೆಂಟ್ ಮಾಡಿ. ನನಗೆ ತುಂಬ ಇಷ್ಟ ಆಯಿತು ಈ ಸತಿ ನಮ್ಮ ಫ್ಯಾಮಿಲಿ ಜೊತೆ ಹೋಗಿದ್ದು. ಏಕೆಂದರೆ ಏನು ಹಾಡು ಹೇಳ್ಕೊಂಡು ಡ್ಯಾನ್ಸ್ ಮಾಡಿಕೊಂಡು ಸ್ವಲ್ಪ ಕಿತಾಪತಿ ಮಾಡಿಕೊಂಡು ಮಕ್ಳ ಜೊತೆ ಎಲ್ಲ ಆಟ ಆಡಿಕೊಂಡು ಎಲ್ಲ ಹೋಗೋದು. ಸ್ವಲ್ಪ ನೋಡಿದ್ರು ನೋಡಿ ನಮ್ಮ ಭಾವ ಇಲ್ಲಿ ಕುತ್ಕೊಂಡಿದ್ದಾರೆ ಗಾಡಿ ಒಳಗೆ. ತುಂಬ ಚೆನ್ನಾಗಿತ್ತು ಟ್ರಾವೆಲ್ ಮಾಡಿದ್ದು ಈ ಸತಿ. ಏನು ಏಕೆಂದರೆ ಧರ್ಮಸ್ಥಳ ಹೋದ್ಮೇಲೆ ನೋಡಿ ಇದೇ ಥರನೇ ಇದೇ ಗಾಡೀಲಿ ನಾವು ಟ್ರಾವೆಲ್ ಮಾಡಿದ್ದು ಅಷ್ಟು ಜನನು. ಎಲ್ಲ ಆದಮೇಲೆ ಏನೋ ಸ್ಥಳಕ್ಕೆ ಬಂದು ಸ್ನಾನ ಮಾಡೋಕ್ಕೆ ಅಂತ ಯಾರ್ಯಾರು ಯಾವ್ಯಾವ ಥರ ನಿಂತ್ಕೊಂಡು ಸ್ನಾನ ಮಾಡ್ತಿದ್ದಾರೆ, ಒಬ್ಬರು ಮಂಕ್ಕೊಳೋದಂತೆ ಕೂತ್ಕೊಳ್ಳೋದಂತೆ ಹೇಳ್ಬಿಟ್ಟು ಎಲ್ಲ ಸ್ನಾನ ಮಾಡ್ತಾಯಿದ್ರು. ಸ್ವಲ್ಪ ವೀಡಿಯೋ ಮಾಡ್ಕೊಂಡಿದ್ದೀನಿ, ತುಂಬ ಚೆನ್ನಾಗಿತ್ತು ಮಾತ್ರ ಅದೆಲ್ಲ. ಏಕೆಂದರೆ ನದೀಲಿ ಹೊಳೆಯಲ್ಲಿ ಸ್ನಾನ ಮಾಡೋದು ಅಂದರೆ ಒಂಥರ ಖುಷಿ ಅಲ್ವಾ. ಸೊ ಹಾಗಾಗಿ ಒಂಥರ ಎಕ್ಸೈಟ್ಮೆಂಟ್ ಚೆನ್ನಾಗಿರುತ್ತೆ. ತುಂಬ ಚೆನ್ನಾಗಿತ್ತು. ತುಂಬ ಅಂದರೆ ತುಂಬ ರಶ್ ಇತ್ತು. ಭಾನುವಾರ ಆಗಿರೋದ್ರಿಂದ ಎಷ್ಟು ರಶ್ ಇತ್ತು ಅಂತಂದರೆ ಯಬ್ಬಬ್ಬಾ ಸಖತ್ ರಶ್ ಇತ್ತು. ನಮ್ಮ ಮಗಳಿಗೆ ಏನು ಅಲ್ಲೇನೂ ಸ್ನಾನ ಮಾಡಿಸ್ಲಿಲ್ವಲ್ಲ, ಸ್ವಲ್ಪ ನೀರಲ್ಲಿ ಆಡ್ತೀನಿ ಅಂದ್ಲು. ಸೊ ಹಾಗಾಗಿ ಸ್ವಲ್ಪ ನೀರಲ್ಲಿ ಆಡಿಸ್ಕೊಂಡು ಬಂದುಬಿಟ್ಟೆ, ಏಕೆಂದರೆ ಅವಳಿಗೆ ಶೀತ ಆಗ್ಬಿಡುತ್ತೆ ಅಂತ ಹೇಳಿ. ನೋಡಿ ಎರಡು ಗುಂಡಗಳು ಎಷ್ಟು ಚೆನ್ನಾಗಿ ಆಟ ಆಡ್ಕೊತಿದ್ದಾವೆ. ಇದು ತಮ್ಮ ಮತ್ತು ಅಕ್ಕ ಇಬ್ಬರು ಏನು ಮೈ ಮೇಲೆ ಬಿದ್ಕೊಂಡು ಓಡಾಡಿಕೊಂಡು ಆಟ ಮಾಡಿ ಆಟ ಆಡ್ಕೊಂಡು ಆಟ ಆಡ್ಕೊಂಡು ಬಂದಿದ್ದೇ ಆಯಿತು ಎರಡು ಗುಂಡಗಳು.
ನಮ್ಮಮ್ಮನೂ ಅದ್ರ ಜೊತೆಗೆ ಸೇರಿಕೊಂಡಿದ್ರು. ಅವರು ಗುಂಡಿ ಆಗ್ಬಿಟ್ಟಿದ್ರಲ್ವ, ಸೊ ಹಾಗಾಗಿ ಅವ್ರ ಜೊತೆನೂ ಅವರಿಬ್ಬರು ಮೂರು ಜನನೂ ಆಟ ಆಡ್ಕೊತಾಯಿದ್ರು. ನಾನು ಗುಂಡ ನೀನು ಗುಂಡ, ನಾನು ಗುಂಡ ನೀನು ಗುಂಡ ಅಂದ್ಕೊಂಡು ತುಂಬ ಚೆನ್ನಾಗಿ ಆಡಿದ್ರು. ಅಲ್ಲೆಲ್ಲ ಆದಮೇಲೆ ದೇವಸ್ಥಾನಕ್ಕೆ ದರ್ಶನ ಮಾಡಬೇಕು. ಸೊ ಹಾಗಾಗಿ ಬೇಗ ಬೇಗ ಹೋಗೋಣ ಅಂದ್ಬಿಟ್ಟು ಆಲ್ರೆಡಿ ಲೇಟ್ ಆಗಿಬಿಟ್ಟಿತ್ತು, 9:30 ಆಗಿಬಿಟ್ಟಿತ್ತು. ನಾವೆಲ್ಲ ಸ್ನಾನ ಮಾಡ್ಕೊಂಡು ತಿಂಡಿ ತಿನ್ಕೊಂಬರೋ ಹೊತ್ತಿಗೆ. ಏಕೆಂದರೆ ತಿಂಡಿ ಏನು ದರ್ಶನಕ್ಕೆ ನಿಂತ್ಕೊಂಡು ಎಷ್ಟೊತ್ತಾಗುತ್ತೆ ಅಂದ್ಬಿಟ್ಟು ಎಲ್ಲ ತಿಂಡಿ ತಿಂದ್ಕೊಂಡೇ ಹೊರಟು. ಮತ್ತು ಲೈನಲ್ಲೆಲ್ಲ ನಿಂತ್ಕೊಳಕ್ಕೆ ತುಂಬ ಸುಸ್ತಾಗುತ್ತಲ್ಲ, ಸೊ ಹಾಗಾಗಿ ನಾವೆಲ್ಲ ಲೈನಲ್ಲಿ ಹೋಗಬೇಕಾದ್ರೆ ಯಾರಿಗಾರು ಹೊಟ್ಟೆ ಹಸಿ ಅಂತಂದರೆ ಏನು ಮಾಡೋದು ಅಂತೇಳ್ಬಿಟ್ಟು ಫಸ್ಟೇ ತಿಂಡಿ ತಿನ್ಕೊಂಬಂದು ನೋಡಿ ನಮ್ಮ ಫ್ಯಾಮಿಲಿ ಎಲ್ಲ ಹಿಂದೆಗಡೆ ಬರ್ತಾಯಿದೆ. ಇವರೇ ನಮ್ಮಪ್ಪ, ಅವರೇ ಡ್ರೈವಿಂಗ್ ಮಾಡ್ಕೊಂಬಂದಿದ್ದು. ಪಾಪ ಸುಸ್ತಾಗ್ಬಿಟ್ರು ಬರೋ ಹೊತ್ತಿಗೆ. ಎಷ್ಟು ಸುಸ್ತಾಯಿತು ಗೊತ್ತಾ. ಮತ್ತು ಇಲ್ಲೊಂದು ಚಿಕ್ಕದೊಂದು ಏನು ಹಸು ಬರ್ತಿತ್ತು, ಅದು ಗಾಡಿ ಎಳ್ಕೊಂಡು ತುಂಬ ಚೆನ್ನಾಗಿತ್ತು ಮಾತ್ರ, ಕ್ಯೂಟಾಗಿ ಕಾಣಿಸ್ತಾ ಇತ್ತು. ಅದೊಂದು ವೀಡಿಯೋ ಮಾಡಿದ್ದೀನಿ ನೋಡಿ, ಎಷ್ಟು ಚೆನ್ನಾಗಿದೆ ಅಲ್ಲ. ಇದರಲ್ಲಿ ಏನು ಸಾಮಾನೆಲ್ಲ ಸಾಗಿಸ್ತಾರೆ, ತುಂಬ ಚೆನ್ನಾಗಿತ್ತು. ಧರ್ಮಸ್ಥಳ ಅಂದ್ರೇ ಕಣ್ಣು ತುಂಬಿ ಬರುತ್ತೆ, ಮನದುಂಬಿ ಬರುತ್ತೆ, ನೋಡೋಕ್ಕೆ ಎರಡು ಕಣ್ಣು ಸಾಲಲ್ಲ ಅಂತ ಹೇಳ್ತಾರಲ್ಲ ಆ ಥರ. ನಾವು ಧರ್ಮಸ್ಥಳ ಬಂದಿದ್ದೇ ಒಂಥರ ಖುಷಿ ಆಯಿತು. ನೋಡಿ ಇವರೆಲ್ಲ ನಮ್ಮ ಫ್ಯಾಮಿಲಿ ಮೆಂಬರ್ಸ್ ನಾವೆಲ್ಲ ಎಷ್ಟು ಜನನೂ ನಾವು ಅದೇ ಗಾಡೀಲಿ ಟ್ರಾವೆಲ್ ಮಾಡಿದ್ದು. ಆಮೇಲೆ ಲೈನಲ್ಲಿ ನಿಂತ್ಕೊಂಡು ಎಂಟ್ರಿ ಟಿಕೆಟ್ ಫ್ರೀ ಟಿಕೆಟಲ್ಲಿ ಹೋಗೋಣ ಅಂದರೆ ತುಂಬ ರಶ್ ಇತ್ತು. ಸೊ ಹಾಗಾಗಿ 200 ಕೊಟ್ಟು ನಾವು ಕಾಲಮಲ್ಲಿ ನಿಂತ್ಕೊಂಡಿದ್ದು. ಆದ್ರೂ ಅದಂತೂ ತುಂಬ ರಶ್ ಇತ್ತು ಅದೂ. ಏಕೆಂದರೆ 10:30 ನಿಂತವು ನಾವು ದರ್ಶನ ಮಾಡಿ ಆಚೆ ಬರೋ ಹೊತ್ತಿಗೆ 4:30 ಆಗೋಯಿತು, ಅಷ್ಟು ರಶ್ ಇತ್ತು ಭಾನುವಾರ ಅಂತೂ. ಯಾರ್ಯಾರು ಭಾನುವಾರ ಶನಿವಾರ ಹೋಗಬೇಕು ಅಂತ ಪ್ಲ್ಯಾನ್ ಮಾಡ್ತೀರೋ ದಯವಿಟ್ಟು ಹೋಗಬೇಡಿ, ತುಂಬ ರಶ್ ಇರುತ್ತೆ. ಬೇರೆ ದಿನ ಆದರೂ ಸ್ವಲ್ಪ ಖಾಲಿ ಇರುತ್ತೆ, ಆ ದಿನಗಳಲ್ಲಿ ಹೋಗಿ. ಬಟ್ ಭಾನುವಾರ ಹೋಯಿತು ಅಂತಂದರೆ ತುಂಬ ರಶ್ ಇರುತ್ತೆ. ನೋಡ್ತಾ ಇದ್ದೀರಲ್ಲ ಎಷ್ಟು ರಶ್ ಇದೆ ಅಂತ. ಅದೆಲ್ಲ ದೇವಸ್ಥಾನದಲ್ಲಿ ಪ್ರದಕ್ಷಿಣೆ ಹಾಕ್ಕೊಂಡು ಬರೋ ಹೊತ್ತಿಗೆ ಊಟ ಟೈಮಿಂಗ್ ಆಗಿಬಿಟ್ಟಿತ್ತು, ನಮ್ಮದೇ ಲಾಸ್ಟ್ ಅಂತೆ ಅಂತ ಬೇಗ ಬೇಗ ಬಂದು ಊಟ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಬಂದು. ಏಕೆಂದರೆ ಒಳಗಡೆ ಯಾವುದು ಫೋನ್ ಅಲೋ ಇರಲಿಲ್ಲ. ಸೊ ಹಾಗಾಗಿ ನಾನು ಏನು ವೀಡಿಯೋ ಮಾಡೋಕ್ಕೋಗಿರ್ಲಿಲ್ಲ. ನಿಮಗೆ ಗೊತ್ತಲ್ವ ಧರ್ಮಸ್ಥಳ ಅಂದರೆ ಎಷ್ಟು ಇದೆ ಅಂತ. ಸೊ ಹಾಗಾಗಿ ನಾನೇನು ವೀಡಿಯೋ ಮಾಡೋಕ್ಕೋಗಿಲ್ಲ. ಏನೋ ಊಟದಲ್ಲಿ ಸ್ವಲ್ಪ ಅನ್ನಪೂರ್ಣೇಶ್ವರಿ ಸ್ವಲ್ಪ ವೀಡಿಯೋ ಮಾಡಿಕೊಂಡು ನಾವು ಸ್ವಲ್ಪ ಪ್ರಸಾದನೆಲ್ಲ ತಿಂದ್ಕೊಂಡು ಹೊರಡೋಕ್ಕೆ ಟೈಮ್ ಆಗೇ ಬಿಟ್ಟಿತ್ತು. ನೋಡಿ ಇದು ಅನ್ನ ಏನೋ ಸ್ವಲ್ಪ ಸಿಹಿ ಪೊಂಗಲು ಮತ್ತು ಪಲ್ಯ ಅನ್ನ ಸಾರು ಕೊಟ್ಟಿದ್ರು. ಸೊ ಅದನ್ನೆಲ್ಲ ತಿಂದ್ಕೊಂಡು ನನ್ನ ಮಗಳು ಸ್ವಲ್ಪ ಆಟ ಆಡಿಕೊಂಡು ಒಬ್ಬಳೇ ನಡ್ಕೊಂಡು ಹೋಗ್ತೀನಿ ಅಂದ್ಬಿಟ್ಟು ಹೋಗ್ತಾಯಿದ್ಲು. ಸೊ ಹಾಗಾಗಿ ನಾವು ಅದೊಂದು ಸ್ವಲ್ಪ ವೀಡಿಯೋ ಮಾಡ್ಕೊಂಡು ಕ್ಯಾಪ್ಚರ್ ಮಾಡಿಕೊಂಡು ಮತ್ತು ಇಲ್ಲಿಂದ ನಾವು ಧರ್ಮಸ್ಥಳ ಹೋಗಬೇಕಾಗಿತ್ತು. ಧರ್ಮಸ್ಥಳದಿಂದ ಮತ್ತೆ ಏನು ಸುಬ್ರಹ್ಮಣ್ಯಕ್ಕೆ ಹೋಗಲೇಬೇಕಲ್ವ. ಸೊ ಹಾಗಾಗಿ ನಾವು ಸುಬ್ರಹ್ಮಣ್ಯಕ್ಕೆ ಹೋಗೋಕ್ಕೆ ಪ್ಲ್ಯಾನ್ ಮಾಡಿಕೊಂಡು ಹೋಗ್ತಾಯಿದ್ದೀವಿ. ಬೇಗ ಬೇಗ ಹೋದ್ರೇ ಮತ್ತೆ ರೀಚ್ ಆಗಬೇಕು, ಮನೆಗೆ ಬೇರೆ ಹೋಗಬೇಕಲ್ವ. ಸೊ ಹಾಗಾಗಿ ಬೇಗ ಹೋಗೋಣ ಅಂತ ಹೇಳ್ಬಿಟ್ಟು ಪ್ಲ್ಯಾನ್ ಮಾಡಿಕೊಂಡು ಮತ್ತು ಕುಕ್ಕೆಗೆ ಹೊರಟು. ಕುಕ್ಕೆಗೆ ಹೋಗೋಕ್ಕಿಂತ ಮುಂಚೆ ಎರಡು ಫೋಟೋಗಳನ್ನ ತಗೊಳ್ಳೋಣ ಅಂತ ಹೇಳ್ಬಿಟ್ಟು ಧರ್ಮಸ್ಥಳ ಹತ್ರ ನಿಂತ್ಕೊಂಡು ಫ್ಯಾಮಿಲಿ ಫೋಟೋಸು ಮತ್ತು ಒಂದು ಸೆಲ್ಫಿ ಜೊತೆಗೆ ಸಿಂಗಲ್ ಫೋಟೋಸು ಎಲ್ಲ ಕ್ಯಾಪ್ಚರ್ ಮಾಡ್ತಾಯಿದ್ದೀವಿ. ನೋಡಿದ್ರಲ್ಲ ಎಷ್ಟು ಜನ ಇದ್ದಾರೆ ಅಂತ, ತುಂಬ ರಶ್ ಇತ್ತು. ಫೋಟೋ ನಿಂತ್ಕೊಳಕ್ಕೂ ಜಾಗ ಇರಲಿಲ್ಲ, ಎಲ್ಲ ಕಡೆಯೂ ಜನ ಫೋಟೋ ತೊಗೊತಾನೇ ಇದ್ದರು. ಅಷ್ಟೊಂದು ರಶ್ ಇತ್ತು ಮಾತ್ರ. ಭಾನುವಾರ ಟೈಮ್ ಹೋದರೆ ಮಾತ್ರ ತುಂಬಾ ತಲೆ ಕೆಟ್ಟೋಗುತ್ತೆ. ಏಕೆಂದರೆ ಅಲ್ಲಿ ಇಲ್ಲಿ ಜನ ಜಾಸ್ತಿ ಇದ್ದೇ ಇರುತ್ತೆ. ಏಕೆಂದರೆ ಆಲ್ಮೋಸ್ಟ್ ಎಲ್ಲರಿಗೂ ಏನು ಭಾನುವಾರ ಟೈಮ್ ಅಲ್ವಾ, ಶನಿವಾರ ಭಾನುವಾರ ಅಂತ ರಜೆ ಇರುತ್ತಲ್ಲ, ಸೊ ಹಾಗಾಗಿ ಇದೊಂದು ಫ್ಯಾಮಿಲಿ ಫೋಟೋ ತೊಗೊಂಡು ನಾವು ಹೊರಟು. ಇದೆಲ್ಲ ನನ್ನ ಅಪ್ಪ, ನಮ್ಮ ಭಾವ, ನಮ್ಮ ಅತ್ತೆ, ನಮ್ಮ ಅಕ್ಕ, ನಾನು, ನಮ್ಮಮ್ಮ, ನಮ್ಮ ಅತ್ತೆ ಮತ್ತು ನನ್ನ ನಾದಿನಿ, ನಮ್ಮ ಯಜಮಾನ್ರೊಬ್ಬರು ಮಿಸ್ಸು. ನಾವಿಲ್ಲಿ ಸ್ವಲ್ಪ ವೀಡಿಯೋಗಳನ್ನೆಲ್ಲ ಮಾಡಿಕೊಂಡು ತೀಟೆ ಮಾಡಿಕೊಂಡು ಸ್ವಲ್ಪ ಎಂಜಾಯ್ ಮಾಡಿಕೊಂಡು ಮತ್ತು ಅಲ್ಲಿಂದ ಹೊರಡೋಣ ಅಂತ ಹೇಳ್ಬಿಟ್ಟು ಲಾಸ್ಟ್ ಒಂದು ವೀಡಿಯೋ ಧರ್ಮಸ್ಥಳದ್ದು ತೊಗೊಳೋಣ ಅಂತೇಳಿ ಪ್ಲ್ಯಾನ್ ಮಾಡಿಕೊಂಡು. ಸೊ ಜೊತೆಗೆ ಇಲ್ಲಿ ಅಣ್ಣಪ್ಪ ಸ್ವಾಮಿದು ದೇವಸ್ಥಾನ ಇದೆಯಲ್ಲ, ಸೊ ಅಲ್ಲಿ ಬಂದು ಪೂಜೆ ಮಾಡ್ಕೊಂಡು ಹೋಗಬೇಕು. ಯಾರೇ ಅಲ್ಲಿ ಇಲ್ಲಿ ಬಂದು ಪೂಜೆ ಮಾಡಿಕೊಂಡೇ ಹೋಗಬೇಕು, ಏಕೆಂದರೆ ಅಣ್ಣಪ್ಪ ಸ್ವಾಮಿ ದೇವಸ್ಥಾನ ಇದೆ, ಬೆಟ್ಟನೂ ಇದೆ. ಬಟ್ ನಮಗೆ ಟೈಮ್ ಇರಲಿಲ್ಲ ಹತ್ತಕ್ಕೆ, ಹಾಗಾಗಿ ನಾವೇನು ಕೆಳಗಡೆನೇ ಪಾದ ಇದೆಯಲ್ಲ, ಆ ಪಾದಕ್ಕೇ ಪೂಜೆ ಮಾಡಿಕೊಂಡು ಹೊರಟು. ನಮಗೆ ಈ ವಿಡಿಯೋ ತುಂಬ ಇಷ್ಟ ಆಗಿದೆ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆ ವಿಡಿಯೋ ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನಿಮಗೂ ಇಷ್ಟ ಆಗುತ್ತೆ ಅಂತ ಕೇಳ್ಕೊತೀನಿ ಈ ವಿಡಿಯೋನ. ಇದೆಲ್ಲ ಹೊರಟಾದ್ಮೇಲೆ ನಾವೆಲ್ಲ ಪೂಜೆ ಮಾಡ್ಕೊತಾ ಇದ್ದೀವಿ. ನಾನು ಪೂಜೆ ಮಾಡೋಣ ಅಂತ ಹೇಳ್ಬಿಟ್ಟು ಗಂಧದ ಕಡ್ಡಿ ಇಟ್ಕೊಂಡು ಪೂಜೆಗೆ ಸ್ಟಾರ್ಟ್ ಮಾಡಿಕೊಂಡೆ. ಸೀರೆ ಉಡ್ಕೊಳೋಣ ಅಂತೇಳಿ ಪ್ಲ್ಯಾನ್ ಮಾಡ್ಕೊಂಡು ತೊಗೊಂಬಂದಿದ್ದು, ಬಟ್ ಅಷ್ಟು ಆಗಲಿಲ್ಲ. ಏಕೆಂದರೆ ರೂಮೇನು ನಾವು ಅರೇಂಜ್ ಮಾಡ್ಕೊಂಡಿರಲಿಲ್ಲ, ಏಕೆಂದರೆ ಬೆಳಗಿನ ಜಾವನೇ ಆಗಿತ್ತಲ್ಲ ಹೋಗೋ ಹೊತ್ತಿಗೆ. ಸೊ ಹಾಗಾಗಿ ನಾವು ರೂಮೇನು ಬುಕ್ ಮಾಡಿಲ್ಲ, ಮನೆ ಆಟೋದಲ್ಲೇ ಮಲ್ಕೊಂಡು ಹಾಗೆ ದರ್ಶನಕ್ಕೆಲ್ಲ ಹೊರಟು. ಮತ್ತು ಅಲ್ಲಿಂದ ಹೊರಟಿದ್ದೆ ಕುಕ್ಕೆ ಸುಬ್ರಹ್ಮಣ್ಯಗೆ. ಕುಕ್ಕೆ ಸುಬ್ರಹ್ಮಣ್ಯಗೆ ಬರ್ತಾಯಿದ್ದೀವಿ ನೋಡಿ, ಎಷ್ಟು ಖಾಲಿ ಇದೆ ಅಂತಂದರೆ ಸುಬ್ರಹ್ಮಣ್ಯ ದೇವಸ್ಥಾನದಲ್ಲಿ. ಏಕೆಂದರೆ ಮಾರ್ನಿಂಗ್ ಎಲ್ಲ ಪೂಜೆ ಆಗಿಬಿಟ್ಟಿತ್ತು, ನಾವು ಹೋದಾಗಲೇ 5:30 6 ಗಂಟೆ ಆಗಿತ್ತು ಅಲ್ಲಿಗೆ. ಸೊ ಹಾಗಾಗಿ ಮತ್ತು ಇವಾಗ ಒಂದ್ಸಲ ದರ್ಶನಕ್ಕೆ ಈಗ ಸ್ಟಾರ್ಟ್ ಆಗಿರುತ್ತೆ. ಸೊ ಹಾಗಾಗಿ ಇಷ್ಟೊಂದು ಖಾಲಿ ಆಗ್ತಿದೆ, ಪೂರ್ತಿ ಖಾಲಿ ಇತ್ತು. ಸ್ವಲ್ಪ ವೀಡಿಯೋಗಳನ್ನೆಲ್ಲ ಮಾಡ್ಕೊಳೋಣ ಅಂತ ಹೇಳ್ಬಿಟ್ಟು ಕುಕ್ಕೆ ಸುಬ್ರಹ್ಮಣ್ಯದು ಸ್ವಲ್ಪ ವೀಡಿಯೋ ಮಾಡಿಕೊಂಡು ಅಷ್ಟೇ. ಒಳಗಡೆ ದರ್ಶನ ಮಾಡ್ಬೇಕಾದ್ರೆ ಫೋನ್ಸ್ ಅಲೋ ಇರೋದ್ರಿಲ್ಲ, ಸೊ ಹಾಗಾಗಿ ನಾನು ಒಳಗಡೆ ಏನು ವೀಡಿಯೋ ಮಾಡಲಿಲ್ಲ. ಸೊ ಆಚೆಗಡೆನೇ ವೀಡಿಯೋ ಮಾಡಿಕೊಂಡು ನಿಮಗೆಲ್ಲ ತೋರಿಸ್ತಾ ಇದ್ದೀನಿ.
ಆಲ್ಮೋಸ್ಟ್ ಇಲ್ಲೂ ಅಷ್ಟೇ, ಒಳಗಡೆ ಯಾವುದು ಫೋನ್ ಅಲೋ ಇರಲ್ಲ.
ಈ ವಿಡಿಯೋ ಇಷ್ಟ ಆಯಿತು ಅಂತಂದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ.
ಸೊ ಹಾಗಾಗಿ ಏನು ವೀಡಿಯೋಗಳನ್ನೆಲ್ಲ ಮಾಡಿಲ್ಲ, ಆಚೆ ಮಾತ್ರ ವೀಡಿಯೋ ಮಾಡ್ಕೊಂಡಿದ್ದೀವಿ.
ಮುಂದೆ ಇನ್ನೊಂದ್ಸಲ ವೀಡಿಯೋಗಳಲ್ಲಿ ನಿಮ್ಮ ಮುಂದೆ ತರ್ತೀನಿ. Thank you so much.
ಮುಂದಿನ ವೀಡಿಯೋದಲ್ಲಿ ಸಿಗೋಣ. Thank you.